H C Balakrishna ವಾಸ್ಪೇಟೆ.
ಅಧ್ಯಕ್ಷರೇ, ಇಲ್ಲಿದ್ದೀವಿ, ನಮ್ಮನ್ನೇ ನಮ್ಮನ್ನ ಬಿಟ್ಟೆ ಬಿಟ್ರಿ ನೀವು.
ಇಲ್ಲ, ಹೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ಕ್ಷೇತ್ರದಲ್ಲಿ ಬಹಳ ವರ್ಷಗಳ ಬೇಡಿಕೆ ಆಗಿರ್ತಕ್ಕಂಥ ತಾಯಿ ಮಕ್ಕಳ ಹಾಸ್ಪಿಟಲ್ನ ಕೊಡಬೇಕು ಅಂತೇಳಿ ಸರ್ಕಾರದ ಗಮನವನ್ನ ಸೆಳೀತಾ ಇದ್ದೀನಿ ಮಾನ್ಯ ಆರೋಗ್ಯ ಸಚಿವರಲ್ಲಿ.
ಸಭಾಧ್ಯಕ್ಷರೇ, ಈಗ ಉತ್ತರದಲ್ಲಿ ಎಲ್ಲವನ್ನು ಕೂಡ ಅವ್ರ ಮುಂದೆ ನಾವು ಇಟ್ಟಿದ್ದೇವೆ. ಎಲ್ಲ ಮಾಹಿತಿ ಮತ್ತು ಆ, ಆ, ಅಂಕಿ ಸಂಖ್ಯೆಗಳನ್ನು ಕೂಡ ಇಟ್ಟಿದ್ದೀವಿ. ಒಂದು ಎಂ ಸಿ ಎಚ್ ಆಸ್ಪತ್ರೆ ಆಗ್ಬೇಕಾದ್ರೆ ಇರುವಂತಹ ತಾಲೂಕು ಆಸ್ಪತ್ರೆಯಲ್ಲಿ ಇಷ್ಟು ಪ್ರಮಾಣದ ಒಂದು ಏನು ಹೆರಿಗೆಗಳಾಗಬೇಕು ಅಂತ ಇದೆ. ಅಂದ್ರೆ ಒಂದು ಮೂವತ್ತು ಹಾಸಿಗೆಗಳ ತಾಯಿ ಮಕ್ಕಳ ಒಂದು ಪ್ರತ್ಯೇಕವಾಗಿ ಬೇಕು ಅಂತ ಇದ್ರೆ, ಆ ಒಂದು ಇರುವಂತ ತಾಲೂಕು ಆಸ್ಪತ್ರೆಯಲ್ಲಿ ಕನಿಷ್ಠ ನೂರ ಎಂಬತ್ತು ಹೆರಿಗೆಗಳಾಗಬೇಕು ಅಂತ, ಸಿಸೇರಿಯನು ಮತ್ತೆ ಸಾಮಾನ್ಯವಾದಂತ ಹೆರಿಗೆ. ಆದರೆ ಮಾಗಡಿ ತಾಲೂಕಿನ ಆಸ್ಪತ್ರೆಯಲ್ಲಿ ಪ್ರತಿ ಮಾಹೆ ಆಗ್ತಾ ಇರುವಂತದ್ದು ಇಪ್ಪತ್ತೊಂಬತ್ತು ಹೆರಿಗೆಗಳು ಮಾತ್ರ. ಸೊ ಹೊಸ ಎಂ ಸಿ ಎಚ್ ಆಸ್ಪತ್ರೆ ಕೊಡುವಂತ ಉದ್ದೇಶ ಏನಂತ ಹೇಳಿದ್ರೆ, ಇರುವಂತ ತಾಲೂಕು ಆಸ್ಪತ್ರೆಯಲ್ಲಿ ಅದನ್ನ ಅಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಹೆರಿಗೆಗಳು ಆಗ್ತಾ ಇರೋದ್ರಿಂದ ಅಲ್ಲಿ ಅವ್ರು ಕೋಪಪ್ ಮಾಡಕ್ ಆಗ್ತಾ ಇಲ್ಲ. ಅವ್ರಿಗೆ ಇನ್ನೂ ಅಡಿಷನಲ್ ಫೆಸಿಲಿಟೀಸ್ ಬೇಕು ಅಂತ ಹೇಳಿ ಅವಾಗ ಅಡಿಷನಲ್ ಆಗಿ ನಾವು ಎಂ ಸಿ ಎಚ್ ಆಸ್ಪತ್ರೆ ಕೊಡ್ತೀವಿ. ಇರುವಂತ ಆಸ್ಪತ್ರೆಯಲ್ಲೇ ನಾವು ಸಂಪೂರ್ಣವಾಗಿ ಅದನ್ನು ಉಪಯೋಗ ಮಾಡಕ್ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಇದ್ದಾಗ, ಇವರಲ್ಲಿ ಇವಾಗ ಇರುವಂತದ್ದು ಕೇವಲ ಬೆಡ್ ಆಕ್ಯುಪೆನ್ಸಿ ರೇಟು ಹದಿನೆಂಟು ಪರ್ಸೆಂಟ್ ಇದೆ. ಎಪ್ಪತ್ತು ಪರ್ಸೆಂಟ್ ಬೆಡ್ ಆಕ್ಯುಪೆನ್ಸಿ ರೇಟ್ ಇದ್ರೆ ಹೆರಿಗೆಗೋಸ್ಕರ ಇರ್ತಕ್ಕಂಥ ಪ್ರತ್ಯೇಕ ಬೆಡ್ ಇರ್ತದೆ ಮಾನ್ಯ ಸಭಾಧ್ಯಕ್ಷರೇ. ಅದಕ್ಕೆ ಎಪ್ಪತ್ತು ಪರ್ಸೆಂಟ್ ಅಷ್ಟು ಆಕ್ಯುಪೆನ್ಸಿ ಆಗ್ತಾ ಇದ್ರೆ ಅವಾಗ ಹೊಸ ಒಂದು ಎಂ ಸಿ ಎಚ್ ಆಸ್ಪತ್ರೆಗೆ ಬೇಡಿಕೆ ಇಡ್ಬೋದು. ಕೇಂದ್ರ ಸರ್ಕಾರದ ಅನುದಾನ ಕೂಡ ಬರ್ತದೆ, ನಮ್ಮ ರಾಜ್ಯ ಸರ್ಕಾರ ಅನುದಾನ ಕೂಡ ಸೇರ್ಕೊಳ್ತದೆ. ಇವರಲ್ಲಿ ಈಗ ಕೇವಲ ಹದಿನೆಂಟು ಪರ್ಸೆಂಟ್ ಇದೆ. ಅದೇ ಈ ಇರುವಂತ ಆಸ್ಪತ್ರೆನ ನಾವು ಇನ್ ಸ್ವಲ್ಪ ಅದರ ಒಂದು ಎಫಿಷಿಯನ್ಸಿನ ನಾವು ಹೆಚ್ಚು ಮಾಡಿಕೊಂಡು ಇನ್ನೂ ಹೆಚ್ಚಿನ ಅಲ್ಲಿ ಹೆರಿಗೆಗಳಾಗುವಂತ ರೀತಿ ವ್ಯವಸ್ಥೆ ತಗೊಂಡು ಬಂದು ತದನಂತರ ಒಂದು ಹೊಸ ಎಂ ಸಿ ಎಚ್ ಆಸ್ಪತ್ರೆ ಮಾಡ್ಕೋ ಮಾ- ಮಾ- ಬೇಡಿಕೆ ಆ, ಇಡ್ತಕ್ಕಂಥದ್ದು ಅನು- ಸರಿ ಹೋಗ್ತದೆ ಮಾನ್ಯ ಸಭಾಧ್ಯಕ್ಷರೇ. ಅದರಿಂದ ಇವತ್ತು ಈ ವರ್ಷ ನಾವು ಮೂರ್ ಕಡೆ ಎಂ- ಹೊಸ ಎಂ ಸಿ ಎಚ್ ಆಸ್ಪತ್ರೆಗಳು ಮಾಡ್ತಾ ಇದೀವಿ, ಆ, ಮುಧೋಳು, ಹುನಗುಂದ ಮತ್ತೆ ಅಥಣಿ. ಯಾಕಂದ್ರೆ ಅಲ್ಲಿ ಆ ಪ್ರಮಾಣದ ಹೆರಿಗೆಗಳು ಆಗ್ತಾ ಇದೆ. ಅದಕ್ಕೆ ಅಲ್ಲಿ ಹೊಸ ಒಂದು ಆಸ್ಪತ್ರೆ ಕ- ನಿರ್ಮಾಣ ಮಾಡೋದಕ್ಕೆ ನಾವು ಈ ಸಲ ಮಾಡೋದಕ್ಕೆ ನಾವು ತಗೊಳ್ತಾ ಇದ್ದೀವಿ. ಆದ್ರಿಂದ ಈ ಈ ಒಂದು ಮಾಗಡಿ ತಾಲೂಕಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ನನ್ನ ಮನವಿ ಶಾಸಕರಲ್ಲಿ, ಈಗಿರುವಂತ ಆಸ್ಪತ್ರೆಯ ಸಂಪೂರ್ಣ ಉಪಯೋಗ ಬರೋ ತರ ಮಾಡ್ಕೊಳ್ಳಿ. ಅದಕ್ಕೇನಾದ್ರೂ ನಿಮಗೆ ಆ, ಸಹಾಯ ಅಥವಾ ಅದಕ್ಕೆ ಏನಾದ್ರೂ ಆ, ಆ, ನಮ್ಮಿಂದ ಕ್ರಮಗಳಾಗಬೇಕಾಗಿದ್ರೆ ಖಂಡಿತವಾಗಿ ಮಾಡಿಸ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಮಂತ್ರಿಗಳು ಆ ಒಂದು ಮಾನದಂಡವನ್ನ ಯಾವ ರೀತಿ ಇರಬೇಕು ಅಂತಕ್ಕಂಥ ಉತ್ತರವನ್ನ ಕೊಟ್ಟಿದ್ದಾರೆ. ಭವಿಷ್ಯ ನನಗೆ ಗೊತ್ತಿರಂಗೆ ನೀವು ಮಾಡಿರ್ತಕ್ಕಂಥ ಆಸ್ಪತ್ರೆಗಳಲ್ಲೆಲ್ಲ ಕೂಡ ಇದೇ ಮಾನದಂಡ ಅನುಸರಿಸಿದ್ದೀರಾ ಅಂತೇಳಿ ಅದ್ರ ಮಾಹಿತಿನ ನಾನು ಮುಂದಿನ ದಿವಸದಲ್ಲಿ ಕೇಳ್ತೀನಿ, ಕೊಡಿ ದಯಮಾಡಿ. ಈ ಮಾನದಂಡ ಅನುಸರಿಸಿಲ್ಲ, ಎಲ್ಲಿ ಸ್ವಲ್ಪ ಪೊಲಿಟಿಕಲ್ ಪ್ರೆಷರ್ ಇದೆ ಅಲ್ಲೆಲ್ಲ ಕೊಟ್ಟಿದ್ದೀರಾ ನೀವು, ದಯಮಾಡಿ. ಒಂದು ಎರಡನೇದು ಏನಂದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಎರಡನೇದು ಏನಂದ್ರೆ ನಮ್ ಜಿಲ್ಲೆನಲ್ಲಿ ನಮ್ ಜಿಲ್ಲೆನಲ್ಲಿ ಎಲ್ಲ ಕಡೆ ಕೊಟ್ಟಿದ್ದೀರಾ, ನನ್ನ ತಾಲೂಕ್ ಬಿಟ್ಟು ಎಲ್ಲ ಕಡೆನೂ ಇಷ್ಟೇ ನೀವು ಇದೇ ಮಾನದಂಡ ಅನುಸರಿಸಿದ್ದೀರಾ ಅಂತ ಹೇಳಿ ನನಗೆ ಮಾಹಿತಿ ಬೇಕು, ದಯಮಾಡಿ ಒಂದ್ ನಿಮಿಷ. ಜೊತೆಗೆ ಇನ್ನೊಂದೇನಂದ್ರೆ, ನಂದು ಬೆಂಗಳೂರಿಗೆ ಹತ್ರ ಇರೋದ್ರಿಂದ ಮತ್ತೆ ಅಲ್ಲಿ ಸ್ವಲ್ಪ ಶುಚಿತ್ವವನ್ನು ಕೂಡ ಸರಿಯಾದ ರೀತಿಯಲ್ಲಿ ಕಾಪಾಡದೇ ಇರೋದ್ರಿಂದ ಹಾಸ್ಪಿಟಲ್ ಅಲ್ಲಿ ಎಲ್ಲರೂ ಕೂಡ ಬೆಂಗಳೂರಿಗೆ ಬರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಅಲ್ಲಿ ನಮ್ದು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ನೀವು ಆಸ್ಪತ್ರೆಯಲ್ಲಿ ಸರಿಯಾದಂತ ರೀತಿಯಲ್ಲಿ ನೀವು ಶುಶ್ರೂಷೆ ಮಾಡಿದ್ರೆ ಖಂಡಿತ ನಿಮ್ಮ ಮಾನದಂಡ ಪೂರೈಕೆ ಆಗ್ತದೆ. ಎಲ್ಲ ಅಕ್ಕಪಕ್ಕ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಮತ್ತೆ ದುಡ್ಡು ಇಲ್ಲದೆ ಇದ್ರೂ ಕೂಡ ಸಾಲ ಮಾಡಾದ್ರೂ ಕೂಡ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ, ಅಲ್ಲಿ ಸೋಲೂರಲ್ಲಿ ಒಂದು ನಮ್ಮ ಕ್ರಿಶ್ಚಿಯಾನಿಟಿ ಅವರು ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ರೆ ಅಲ್ಲಿಗೆ ಎಲ್ಲ ಕಡೆ ಹೋಗ್ತಾ ಇದ್ರಿಂದ ನಿಮ್ಮ ಮಾನದಂಡ ಫುಲ್ಫಿಲ್ ಆಯ್ತಾ ಇಲ್ಲ. ನಿಮ್ಮ ಮಾನದಂಡ ಫುಲ್ಫಿಲ್ ಆಗ್ಬೇಕಂದ್ರೆ ನೀವು ಅಪ್ಗ್ರೇಡ್ ಮಾಡಿ, ಅದೇನಾದ್ರೂ ಫುಲ್ಫಿಲ್ ಆಗಲ್ಲ ಅಂದ್ರೆ ಬೇಕಾದ್ರೆ ನೀವು ವಾಪಸ್ ತಗೋಬಹುದು. ಅವಾಗ ದಯಮಾಡಿ ಮನವಿ ಮಾಡ್ತೀವಿ, ನೀವು ನಮಗೆ ತಾಯಿ ಮಕ್ಕಳ ಹಾಸ್ಪಿಟ್ಲ್ ಮಂಜೂರು ಮಾಡ್ಕೊಡ್ಬೇಕು ಅಂತ ಒತ್ತಾಯಪೂರ್ವಕವಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀರಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ಈಗ ಮಾಗಡಿಗೆ ಅವರು ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ.
ಈಗ ಸಚಿವರೇ ಸಚಿವರೇ ಒಂದ್ ನಿಮಿಷ ಸಚಿವರೇ, ನಮ್ಮ ಜಿಲ್ಲೆನಲ್ಲೂ ಮಕ್ಕಳು ಹೆರಿಗೆ ಆಸ್ಪತ್ರೆ ಕೊಟ್ಟಿದ್ದೀರಾ, ಮಾನದಂಡದ ಪ್ರಕಾರ ಕೊಟ್ಟಿದ್ದೀರಾ.
ಆದ್ರೆ
ನಾವು ಜಿಲ್ಲಾ ಕೇಂದ್ರದಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ, ಅರಸೀಕೆರೆಯಿಂದ ಹಾಸನಕ್ಕೆ ಹನ್ನೆರಡು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಕೊಟ್ಟಿದ್ದೀರಿ. ಯಾರ್ದು ರಾಜಕೀಯ ನಡೀತು ಆ ರಾಜಕೀಯನ ಉಪಯೋಗಿಸ್ಕೊಂಡು ಅವ್ರಿಗೆ ಈ ಮಾನದಂಡ ಎಲ್ಲ ಬುಡ ಕೇಳಿ ನಿಮ್ಮ ಅಧಿಕಾರಿಗಳಿಗೆ ಡಿಸ್ಟೆನ್ಸ್ ಜಾಸ್ತಿ ಇರುತ್ತಲ್ಲ, ಅರವತ್ತು ಮೀಟರ್ ಜಿಲ್ಲಾ ಕೇಂದ್ರಕ್ಕಿದ್ರೆ ಅದು ಒಂದು ಮಾನದಂಡ ಸೇರಿಸ್ಕೊಂಡು ನಮ್ಗೆ ದಯವಿಟ್ಟು ಆ ಆಸ್ಪತ್ರೆನ ಕೊಡೋದನ್ನ ಮಂಜೂರು ಮಾಡ್ಕೊಡಿ ದಯವಿಟ್ಟು.
ಇಲ್ಲ, ಈಗ ಮಾನ್ಯ ಈಗ ಶಿವಲಿಂಗೇಗೌಡರದು ಅವರ ಅವರ ಒಂದು
ನಿಮ್ ಕೈ ಮುಗಿತೀವಿ ಸುಮ್ನೆ.
ಅಲ್ಲ, ನಾನು ಮಾನ್ಯ ಸಚಿವರಿಗೆ ಲೆಟರ್ ಕೊಟ್ಟಿದ್ದೀನಿ, ದಯವಿಟ್ಟು ನಮಗೊಂದು ಮಂಜೂರು ಮಾಡ್ಕೊಡ್ಬೇಕು.
ವಿಷಯ ಬೇರೆ, ಮಾಗಡಿ ಅವ್ರದ್ದು ವಿಷಯ ಬೇರೆ. ಅವರು ಏನಂತಾರೆ, ಬೆಂಗಳೂರಿಗೆ ಹತ್ರ ಇದೀವಿ, ಬೆಂಗಳೂರು ಹತ್ರ.
ಅಲ್ಲ ಹೌದು,
ಮಾನ್ಯ ಅಧ್ಯಕ್ಷರೇ,
ಕೊಟ್ಟು ಅವ್ರಿಗೆ ಕೈ ಮುಗಿದು ಪ್ರಾರ್ಥನೆ
ಈಗ ನಾವು ಅರವತ್ತು ಕಿಲೋಮೀಟರ್
ಮತ್ತೆ
ಮಾಡಿದ್ದೀನಿ.
ಹೋಗ್ಬೇಕು ಹಾಸನಕ್ಕೆ.
ಕೆಲವು
ನಮಗೂ ವಿರೋಧ ಪಕ್ಷದವರು
ಯಾರು ಯಾರು
ಮಾನ್ಯ
ಅಂತೇಳಿ ಏನು ಇದು
ಅಧ್ಯಕ್ಷ,
ಮಾನ್ಯ
ಮಾಡ್ದಲ್ಲೇ ದಯವಿಟ್ಟು ನಮಗೊಂದು
ಯಾರಿಗೆ ಶಕ್ತಿ
ಅಧ್ಯಕ್ಷರೇ,
ಮಂಜೂರು ಮಾಡ್ಕೊಡ್ಬೇಕು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ.
ಇದೆ, ಪೊಲಿಟಿಕಲ್ ಶಕ್ತಿ, ಅವರು ಅದನ್ನು
ಪೊಲಿಟಿಕಲ್
ಸರ್,
ನಾವು
ಇನ್ಫ್ಲೂಯೆನ್ಸ್ ಮೇಲೆ ಕೊಟ್ಟಿರೋದು
ಉಪಯೋಗಿಸ್ಕೊಂಡಿದ್ದಾರೆ.
ಹಿಲ್ ಸ್ಟೇಷನ್ ಅಲ್ಲಿ ಇದ್ದೀವಿ,
ಇವು,
ಇಲ್ಲ ಇಲ್ಲ ಬಾಲಕೃಷ್ಣ
ಮಲೆನಾಡು ಭಾಗದಲ್ಲಿ ಇದ್ದೀವಿ.
ದಯಮಾಡಿ
ಅವ್ರಿಗೂ ಅಷ್ಟೇ ಪೊಲಿಟಿಕ್ ಬಾಲಕೃಷ್ಣ ಅವ್ರಿಗೂ ಅಷ್ಟೇ ಪೊಲಿಟಿಕಲ್ ಶಕ್ತಿ ಇದೆ, ಅವ್ರೇನ್ ಕಮ್ಮಿ ಏನಿಲ್ಲ.
ಹಾ
ಪೊಲಿಟಿಕಲ್ ಇನ್ಫ್ಲೂಯೆನ್ಸ್.
ಶಿವಲಿಂಗೇಗೌಡರು ಕೂಡ ಅಷ್ಟೇ ಶಕ್ತಿ ಇದೆ.
ಇಲ್ಲ ಇಲ್ಲ ಶಕ್ತಿ ಇಲ್ಲ, ಈಗ ಬಂದಿತ್ತು ಈಗ ಕೊಡಿ ನೀವು.
ಆದ್ರೆ ನಾನು ಹೇಳುವಂಥದ್ದು ಇಷ್ಟೇ ಮಾನ್ಯ ಉಪಾಧ್ಯಕ್ಷರೇ, ನಾನು ಹೇಳುವಂಥದ್ದು ಸ್ವಲ್ಪ ಮಟ್ಟಿಗಾದ್ರೂ ಸುಧಾರಣೆ ಆಗ್ಲಿ.
ಈಗ ಆ ಶಕ್ತಿ ಈಗ ಬಂದಿತ್ತು ಕೊಡಿ, ಈಗ
ಮಾನ್ಯ
ಯಾಕಂದ್ರೆ ಹದಿನೆಂಟು
ಈಗ ಕೊಡಿ
ಮಾನ್ಯ ಅಧ್ಯಕ್ಷ,
ಪರ್ಸೆಂಟ್ ಇದೆ, ಇನ್
ದಯವಿಟ್ಟು.
ಅಲ್ಲ, ಒಂದೇ ಒಂದು ಮನವಿ
ಸ್ವಲ್ಪ ಆದ್ರೂ ಅವರು ಒಂದು ಐವತ್ತು ಅರವತ್ತು ಪರ್ಸೆಂಟ್ ಬಂದ್ರು ಕೂಡ ಸಾಕು, ನಾವು ಅವಾಗ ಕನ್ಸಿಡರ್ ಮಾಡ್ಬೋದು.
ನೀವು ಹಾಸ್ಪಿಟ್ಲ್ ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಐವತ್ತರವತ್ತು ಆಗ್ತದೆ.
ಆಯ್ತು, ಮುಂದೆ ಮುಂದೆ ನೋಡೋಣ ಬಾಲಕೃಷ್ಣ ಅವರೇ,
ನಾವು ಹೆರಿಗೆನ ಜಾಸ್ತಿ ಮಾಡಿ ಅಂತ ಹೆಂಗ್ ಹೇಳಕ್ ಆಗ್ತದೆ?
ಸರ್.
ಮುಂದೆ ಖಂಡಿತ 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 ಇದ್ರ ಬಗ್ಗೆ
ದಯಮಾಡಿ ನೀವು ಹಾಸ್ಪಿಟ್ಲ್ ಜಾಸ್ತಿ ಮಾಡಿದ್ರೆ ಎಲ್ಲರೂ ಕೂಡ ಹಾಸ್ಪಿಟ್ಲ್ ಬರ್ತಾರೆ. ಹಾಸ್ಪಿಟ್ಲ್ ವ್ಯವಸ್ಥೆ ಸರಿ ಇಲ್ಲ. ನೀವು ಒಂದ್ಸರಿ ಬೇಕಾದ್ರೆ ಇನ್ಸ್ಪೆಕ್ಟ್ ಮಾಡಿ. ನೀವು ಅಲ್ಲಿ ಒಳಗಡೆ ಹೆರಿಗೆ ಮಾಡೋರು ಅಲ್ಲೇ ಇರ್ತಾರೆ, ಗ್ಯಾಂಗ್ರೀನ್ ಬಂದಿರೋನು ಅಲ್ಲೇ ಇರ್ತಾನೆ.
ಅಲ್ಲ ಆಸ್ಪತ್ರೆಗೆ ಈಗ ಮಾನ್ಯ ಅಧ್ಯಕ್ಷರೇ, ಇಲ್ಲಿ ನಾನು ಇಲ್ಲಿ ನಾನು ಹೇಳ್ತೀನಿ, ಅವರ ಆಸ್ಪತ್ರೆಯ ಅಭಿವೃದ್ಧಿಗೆ ಏನಾದ್ರು ಅನುದಾನ ಬೇಕಾಗಿದ್ರೆ ನಾನು ಕೂಡಲೇ ಅದನ್ನು ಕೊಡ್ಸಕ್ ತಯಾರಾಗಿದ್ದೀನಿ.
ಆ ಗ್ಯಾಂಗ್ರೀನ್ ವಾಸದಲ್ಲಿ ಬಂದು ಹೆರಿಗೆಯವರಲ್ಲಿ ಇರಕ್ಕಾಗ್ತದಾ? ದಯಮಾಡಿ
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಸರ್ ಒಂದು ನಿಮಿಷ.
ಇರುವಂತ ಆಸ್ಪತ್ರೆ ಇಂಪ್ರೂವ್ ಮಾಡೋದಕ್ಕೆ ಎಲ್ಲಾ ರೀತಿ ಸಹಕಾರ ಕೊಡ್ತೀನಿ.
ನೀವು ಸ್ವಲ್ಪ ನಿಮ್ ಮನಸ್ಸನ್ನ ಬದಲಾವಣೆ ಮಾಡಬೇಕು.
ಮಾನ್ಯ ಅಧ್ಯಕ್ಷರೇ,
ಇದ್ರ ಬಗ್ಗೆ ನಾನು
ನೀವು ಅಧಿಕಾರಿಗಳ ಉತ್ತರ
ಈಗ.
ಪರಿಶೀಲನೆ ಮಾಡ್ತೀನಿ.
ಅಧಿಕಾರಿಗಳ ಉತ್ತರ ಕೊಡಬೇಡಿ, ನೀವು ದಯಮಾಡಿ ಮಂತ್ರಿಗಳಾಗಿ ಉತ್ತರ ಕೊಡ್ಬೇಕು.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ದಯಮಾಡಿ ಮನವಿ ತಮ್ಮಲ್ಲಿ.
ನಾನು ಮುಂದೆ ಮುಂದೆ ಇದ್ರ ಬಗ್ಗೆ ಖಂಡಿತ ಗಮನ ಕೊಡ್ತೀನಿ.
ಸಭಾಧ್ಯಕ್ಷರೇ ನಾವು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.